ಇಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಯಾಕಂದರೆ ನಂದು ಕೂಡ BMTC job ಆಗಿದೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಇಷ್ಟೊತ್ತಲ್ಲಿ ಲೈವ್ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ನನಗೆ ತುಂಬ ಜನ BMTC ಆಗಿಲ್ಲದೆ ಇರೋರು ಮೆಸೇಜ್ ಮಾಡ್ತಾಯಿದ್ರು, ನಾವು ನೆಕ್ಸ್ಟ್ ಏನು ಮಾಡ್ಬೋದು, ಯಾವ ನೋಟಿಫಿಕೇಷನ್ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರೆಲ್ಲ BMTC conductor ಆಗಿ ಜಾಬ್ ಆಗಿದೆ ಅವ್ರಿಗೆಲ್ಲ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ, ಸೊ ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಆ್ಯಕ್ಚುಲಿ ನೀವು ಆಲ್ಮೋಸ್ಟ್ BMTC application ಹಾಕಿದ್ದೀರ ಅಂದರೆ ನೀವೆಲ್ಲರೂ ಕಂಡಕ್ಟರ್ ಲೈಸೆನ್ಸ್ ಮಾಡಿಸೇ ಮಾಡಿಸಿರ್ತೀರಿ. ಸೊ ಅದಕ್ಕೋಸ್ಕರ ಅದು ವೇಸ್ಟ್ ಆಗಬಾರ್ದಂದರೆ, ಸೊ ನಿಮಗೆ ಕಲ್ಯಾಣ ಕರ್ನಾಟಕ ಸಾರಿಗೆಯಲ್ಲಿ ಸೊ 240 ಯಾರ್ಯಾರೆಲ್ಲ HK ಇದ್ದೀರಾ, ಸೊ ನಿಮಗೆ 240 ಪೋಸ್ಟು, ಮತ್ತು ನಾನ್ HK ಅವ್ರಿಗೆ 60 ಪೋಸ್ಟು. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ನೋಡ್ಬೋದು. ಸೇಮ್ ಇರುತ್ತೆ ಆಯಿತಾ. GK ಮತ್ತು ಕಮ್ಯುನಿಕೇಷನ್ ಸೇಮ್ BMTC exams ಯಾವ ಥರ ಇತ್ತೋ ಸೊ ಅದೇ ಥರ ಇದೆ. ಮತ್ತು ತುಂಬ ಬೇರೆ ಬೇರೆ ಜಾಬ್ಸ್ ಎಲ್ಲ ಇದೆ. ಸೊ ನೀವು ಯಾವುದ್ಯಾವುದಕ್ಕೆ ಎಲಿಜಿಬಲ್ ಇದ್ದೀರಾ, ನೀವೆಲ್ಲದಕ್ಕೂ ಅಪ್ಲೈ ಮಾಡಿ ಓದ್ಕೊಳ್ತಾ ಇರಿ. ಇವತ್ತು ನನಗೆ ಬಂದಿರೋ ಮಾಹಿತಿ ಪ್ರಕಾರ ಇನ್ನೂ ಒಳ ಮೀಸಲಾತಿ 3 ಮಂತ್ಸ್ ಆಗುತ್ತೆ. ಸೊ 3 ಮಂತ್ಸ್ ಅಂದರೆ ಇದು ಆಫ್ ನಿಮಗೆ ಆಗಸ್ಟ್, ಜುಲೈ ಇಲ್ಲ ಆಗಸ್ಟಲ್ಲಿ ಕನ್ಫರ್ಮ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ BMTCಲಿ ಏನು ಮಿಸ್ಟೇಕ್ ಮಾಡಿದ್ರಿ ಆ ಎಕ್ಸಾಮಲ್ಲಿ, ಮತ್ತೆ ಆ ಮಿಸ್ಟೇಕ್ನ ಈ ಎಕ್ಸಾಮಲ್ಲಿ ಮಾಡೋಕ್ಕೆ ಹೋಗ್ಬೇಡಿ. ಸೊ ಇವಾಗಿಂದನೇ ಓದ್ತಾ ಇರಿ ಆಯಿತಾ. ನಿಮಗೆ ಏನಾದರೂ ಏನು ಓದಬೇಕು ಅಂತ ಡೌಟ್ ಏನಾದರೂ ಇದ್ದರೆ ನನಗೆ ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ಹೇಳ್ತೀನಿ ಯಾವ ಬುಕ್ ಬೇಕು, ಯಾವ ಬುಕ್ ಚೆನ್ನಾಗಿದೆ ಕಮ್ಯುನಿಕೇಷನ್ಗೆ ಅಂತ ಎಲ್ಲ. ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕಿತ್ತಂದರೆ ಇದೇ ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡ್ಬೋದು, ಇಲ್ಲ ಟೆಲಿಗ್ರಾಮಲ್ಲಿ ನನಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿದ್ರು ಕೂಡ ನಾನು ರಿಪ್ಲೈ ಮಾಡ್ತೀನಿ. ಸೊ ತುಂಬ ಜನದ ಹತ್ರ ನನ್ನ ವಾಟ್ಸಪ್ ನಂಬರ್ ಇದೆ. ಸೊ ಅವರು <clears throat> ತುಂಬ ಜನ ನನಗೆ ಮೆಸೇಜ್ ಮಾಡಿ ಮತ್ತು ಪರ್ಸ್ನಲಾಗಿ ಕಾಲ್ ಮಾಡಿ ನಂದು ಜಾಬ್ ಆಯಿತು, ನಂದು ಜಾಬ್ ಆಯಿತು ಅಂತ ಹೇಳ್ತಾ ಇರಬೇಕಾದ್ರೆ, ಸೊ ನನಗೆ ನಿಮ್ಮ ಯೂಟ್ಯೂಬ್ ಚಾನಲಿಂದ ತುಂಬ ಸಹಾಯ ಆಯಿತು ಅಂತ ಹೇಳ್ತಾಯಿದ್ರು. ಸೊ ಅದೆಲ್ಲ ಕೇಳಿದಾಗ ತುಂಬ ಖುಷಿ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. FDA, SDA ತುಂಬ ಜಾಬ್ಸ್, ತುಂಬ ನೋಟಿಫಿಕೇಷನ್ಸ್ ಇದೆ ಇವಾಗ. ಎಕ್ಸೈಸ್ ಗಾರ್ಡು ಮತ್ತು ಯಾರೆಲ್ಲ ಸೈನ್ಸ್ ಮಾಡಿದ್ದೀರಾ ನಿಮಗೆ ವೈರ್ಲೆಸ್ಸು, PSI, PC ಮತ್ತು ಎಲ್ಲ ಕನ್ಫರ್ಮ್ ಆಗ್ತಾಯಿದೆ. ಸೊ ಯಾರು <clears throat> job ಇದು ಮಿಸ್ ಆಯಿತು ಅಂತ ಡಿಪ್ರೆಷನ್ಗೆ ಹೋಗಿ ಮತ್ತೆ ನಿಮ್ಮ ಲೈಫ್ನ ಹಾಳು ಮಾಡ್ಕೊಬೇಡಿ. ಸೊ ಇವಾಗಿಂದನೇ ಓದ್ತಾ ಇರಿ. ಎಕ್ಸಾಮ್ ನೋಟಿಫಿಕೇಷನ್ ಆದಾಗ ಓದ್ತೀನಿ ಅಂದರೆ ಆಗಲ್ಲ, ತುಂಬ ಕಾಂಪಿಟೇಷನ್ ಇದೆ. 3 ವರ್ಷದಿಂದ ನೋಟಿಫಿಕೇಷನ್ ಸರಿಯಾಗಿಲ್ಲ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಏನಾದರೂ ಸೊ ಕ್ಷಮೆ ಇರಲಿ ನನ್ನ ಕಡೆಯಿಂದ.
ಒಂದು ಆಲ್ಮೋಸ್ಟು 3 ಮಂತ್ಸಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇನ್ಮೇಲೆ ಏನೇ ಅಪ್ಡೇಟ್ ಇದ್ದರೂ ನಾನು ಖಂಡಿತವಾಗಲೂ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾಯಿರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮತ್ತು ಜಾಬ್ ಆಗಿರೋರು ಕೂಡ ಏನಾದರೂ ಡೌಟ್ ಇದ್ದರೂ ಕೂಡ ಮೆಸೇಜ್ ಮಾಡಿ, ಸೊ ನಾನು ರಿಪ್ಲೈ ಮಾಡ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ video. Thank you for watching. ಇನ್ನು ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.